ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಯುವ ಪ್ರತಿಭೆಯ ಕುರಿತು ಹೇಳೋದಾದರೆ, ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯು ನಡೆಸಿದ SSLC ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕವನ್ನು ಗಳಿಸಿ ತಮ್ಮ ಓದಿನ ಹಿಂದಿನ ಆಸಕ್ತಿ ಹಾಗೂ ಪರಿಶ್ರಮದ ಮೂಲಕ 625 ಅಂಕಗಳಿಗೆ 618 ಅಂಕಗಳನ್ನು ಗಳಿಸಿಕೊಂಡಿರುವಂತಹ H D Kote ಪಟ್ಟಣದ ಆದರ್ಶ ವಿದ್ಯಾಲಯದ ಕುಮಾರಿ ನಮನಾರವರು ಇಂದಿನ ಯುವಚೇತನ ಕಾರ್ಯಕ್ರಮದ ಅತಿಥಿ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ SSLC ಪರೀಕ್ಷೆಯ ಉತ್ತಮ ಫಲಿತಾಂಶದ ಯಶಸ್ಸಿನ ಕುರಿತು ಮತ್ತಷ್ಟು ಮಾಹಿತಿಯನ್ನು ಹಾಗೂ ಅನುಭವವನ್ನು ತಿಳಿದು ಬರೋಣ. ನಮನವರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ನಮನ. ನಾನು ಸರ್ಕಾರಿ ಆದರ್ಶ ವಿದ್ಯಾಲಯ H D Kote ತಾಲೂಕಿನ ವಿದ್ಯಾರ್ಥಿಯಾಗಿದ್ದೇನೆ. ಇವತ್ತು ನಾನು ತಾಲೂಕಿನ topper ಆಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಈ ಒಂದು ಕಾರ್ಯಕ್ರಮದ ಎಲ್ಲರಿಗೂ ಧನ್ಯವಾದನ ವ್ಯಕ್ತಪಡಿಸ್ತೇನೆ.
ಮೊದಲಿಗೆ ತಮಗೂ ಕೂಡ ಅಭಿನಂದನೆಗಳು ನಮನವರೇ. ತಾವು SSLC ಪರೀಕ್ಷೆಯಲ್ಲಿ 625 ಅಂಕಗಳಿಗೆ 618 ಅಂಕಗಳನ್ನು ಗಳಿಸ್ಕೊಂಡಿದ್ದೀರಾ. ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರೋದು ಒಂದಷ್ಟು ವಿದ್ಯಾರ್ಥಿಗಳಿಗೆ ತಮ್ಮ ಅನುಭವದ ಮುಖಾಂತರ ಒಂದಷ್ಟು ಸ್ಫೂರ್ತಿಯನ್ನು ತುಂಬಕ್ಕೆ ಬಂದಿರುವಂಥದ್ದು ಬಹಳ ಖುಷಿಯ ವಿಚಾರ ಅನ್ನೋದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ತಮಗೆ ಹೇಗೆ ಅನಿಸ್ತಾ ಇದೆ, ತಾವು 625 ಅಂಕಗಳಿಗೆ 618 ಅಂಕಗಳನ್ನು ಗಳಿಸ್ಕೊಂಡಿದ್ದೀರಾ, ತಮ್ಮ ಶಾಲೆಗೆ, ತಮ್ಮ ಗ್ರಾಮಕ್ಕೆ, ತಮ್ಮ ಕುಟುಂಬಕ್ಕೆ ಒಂದು ಕೀರ್ತಿಯನ್ನು ತಂದಿದ್ದೀರಾ. ಇದರ ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ.
ನನಗೆ ಅಂದರೆ ತುಂಬ ಖುಷಿ ಆಗ್ತೈತೆ. ಎಲ್ಲರೂ ಇವಾಗ ಮೊದಲು ಯಾರ್ಯಾರು ಏನೇನು ಅಂದಿದ್ರು ಅದನ್ನೆಲ್ಲ ಬಿಟ್ಟು ಎಲ್ಲರೂ ಒಂದು ಗೌರವನ ಕೊಡ್ತಾ ಇದ್ದಾರೆ. ಒಂದು ಬೇಜಾರಿದೆ 625ಕ್ಕೆ 625 ಆಗಿಲ್ಲ ಅಂತ. ಆದರೆ ನಾನು 618ಕ್ಕೆ ತಗೊಂಡಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ, ಎಲ್ಲೇ ಹೋದರೂ ಗುರುಸ್ತಿದ್ದಾರೆ. ನಮ್ಮ ಟೀಚರ್ಸ್ ಎಲ್ಲ ತುಂಬಾ ಸಪೋರ್ಟಿವ್ ಆಗಿದ್ದರು. ಅವ್ರ ಮಾತನ್ನು ನಾನು ಉಳಿಸ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ.
ನಮ್ಮ ಹಳೆ ಸ್ಕೂಲ್ ಟೀಚರ್ಸ್ ಆಗಿರ್ಬೋದು, ಎಲ್ಲರೂ ನಮ್ಮ ಟ್ಯೂಷನ್ ಟೀಚರ್ಸ್ ಆಗಿರ್ಬೋದು, ತುಂಬಾ ಸಪೋರ್ಟಿವ್ ಆಗಿದ್ದರು. ಎಲ್ಲರಿಗೂ ಖುಷಿ ತಂದಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ.
ಹಾಗಿದ್ರೆ ತಾವು ಈ SSLC ಪರೀಕ್ಷೆಯಲ್ಲಿ ಈ ರೀತಿಯ ಒಂದು ಉತ್ತಮ ಸ್ಥಾನವನ್ನು ಗಳಿಸ್ಕೊಂಡಿದ್ದೀರ, ಒಂದು ಉತ್ತಮ ಅಂಕಗಳೊಂದಿಗೆ ತೇರ್ಗಡೆಯನ್ನು ಹೊಂದಿದ್ದೀರ ಅಂದರೆ ಇದು ಒಂದು ದಿನದ ಪರಿಶ್ರಮ ಅಲ್ಲ. ಸತತ ಶಾಲಾ ತರಗತಿ ಆರಂಭ ಆದಾಗಲಿಂದ ಕೂಡ ತಾವು ಇದೇ ರೀತಿಯ ಶ್ರದ್ಧೆ ಹಾಗೂ ಪರಿಶ್ರಮದ ಮೂಲಕ ಓದಿನ ಕಡೆ ಗಮನ ಕೊಟ್ಟಿದ್ರಿಂದ ಈ ಸ್ಥಾನಕ್ಕೆ ಬರಲಾಯಿತು. ಹಾಗಿದ್ರೆ ಶಾಲಾ ಆರಂಭದ ದಿನಗಳಿಂದ ತಾವು ತರಗತಿನಲ್ಲಿ ಕೇಳ್ತಿದ್ದಂಥ ಪಾಠಗಳಾಗಿರ್ಬೋದು, ಅಭ್ಯಾಸ ಕ್ರಮಗಳಾಗಿರ್ಬೋದು, ಈ ಓದಿನ ಆಸಕ್ತಿ ಹಾಗೂ ಪರಿ ಹೇಗಿತ್ತು?
ಅಂದರೆ ನಂದು ಸ್ಟಾರ್ಟಿಂಗ್ ಅಂದರೆ 9th result ಮುಗಿಸಿ 10th ಬಂದಾಗಲೇ ಫಿಕ್ಸ್ ಆಗಿತ್ತು ಮೈಂಡಲ್ಲಿ.
ಹ್ಮ್
ಆವಾಗ ಅಂದರೆ ಅಂಕಿತಾ ಬಸಪ್ಪ topper ಬಂದಿದ್ದರು.
ಹ್ಮ್
ಸೊ ಆವಾಗ ನಮಗೂ ಒಂದು ಮೈಂಡ್ಸೆಟ್ ಬಂದಿತ್ತು, ಅಂದರೆ ಅವ್ರನ್ನ ರೀಚ್ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿತ್ತು.
ಹ್ಮ್
ಸೊ ಆವಾಗ ಅಂದರೆ ಸೈನ್ಸ್ ಟೀಚರ್ ಇಲ್ಲದೇ ಇರೋದ್ರಿಂದ ಸ್ಕೂಲಲ್ಲಿ ಸೇರ್ಕೋಬೇಕು ಅಂತ ಟ್ಯೂಷನ್ಗೆ ಸೇರಿಕೊಂಡೆ.
ಹ್ಮ್ ಹ್ಮ್
May 13 ಅವಾಗಲಿಂದನೇ ಸ್ಟಾರ್ಟ್ ಆಗಿತ್ತು ನನ್ನ ಜರ್ನಿ. ಅವಾಗ ಟ್ಯೂಷನಲ್ಲಿ ಏನೇನು ಮಾಡ್ತಿದ್ರು ಅವತ್ತೊಂದು ದಿನವೇ ಅವತ್ತವತ್ತೇ ಅಲ್ಲಲ್ಲೇ ಕ್ಲಿಯರ್ ಮಾಡ್ಕೋತಿದ್ದೆ ಕಾನ್ಸೆಪ್ಟ್ಸ್ನಾಗಿರ್ಬೋದು, ಏನೇ ಒಂದು ಡೌಟ್ಸ್ ಬರಬೇಕಿದ್ರು ಟೀಚರ್ಸ್ ಹತ್ರ ಕೇಳೋದಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಪ್ರತಿದಿನ ಬೆಳಗ್ಗೆ ಹೊತ್ತು ಎದ್ದು ಓದೋದ್ರಿಂದ ನಮಗೆ ಎಷ್ಟು ಎಫೆಕ್ಟಿವ್ ಆಗಿರುತ್ತೆ ಅಂದರೆ ನಮ್ಮ ಒಂದು ಕಾನ್ಸೆಪ್ಟ್ಸು ಅಲ್ಲಲ್ಲೇ ಕ್ಲಿಯರ್ ಆಗುತ್ತೆ.
ಹ್ಮ್ ಹ್ಮ್
ಇಲ್ಲಾಂದರೆ ನಮಗೆ ಡೌಟು ಕ್ಲಾರಿಫಿಕೇಷನ್ ಇತ್ತು ಅಂದರೆ ನಾವು ಯೂಟ್ಯೂಬ್ ಕ್ಲಾಸಸ್ನು ಕೂಡ ಕೇಳ್ಬೋದು.
ಹ್ಮ್
ನಾನು ಅಂದರೆ ಪರೀಕ್ಷೆ ಚಾನಲ್ನ ನೋಡ್ತಿದ್ದೆ, ಅಲ್ಲೂ ಕೂಡ ಯೂಟ್ಯೂಬ್ ಕ್ಲಾಸಸ್ನ ಕೇಳ್ಕೋದ್ರ ಮುಖಾಂತರ ಆಗಿರ್ಬೋದು.
ಹ್ಮ್ ಹ್ಮ್
ತುಂಬಾ ನನ್ನ ಅಭ್ಯಾಸ ಮಾಡ್ಕೊಂಡಿದ್ದರಿಂದ ನಾನು ಇಷ್ಟು ಅಂಕ ಪಡ್ಕೊಂಡಿದ್ದೀನಿ ಅಂತ ಖುಷಿಯಾಗಿದ್ದೀನಿ.
ಹ್ಮ್
ನನ್ನ ಎಫರ್ಟ್ಸ್ ಈಗ ಎಷ್ಟಿತ್ತು ಅಷ್ಟೇ ಮಾರ್ಕ್ಸ್ ಬಂದಿದೆ ನನಗೆ.
ಹ್ಮ್
ಪ್ರತಿದಿನ ನಾವು ಏನೇನು ಓದ್ತೀವಿ, ನಮ್ಮ ಸ್ಕೂಲಲ್ಲಿ ಏನೇನಾಗುತ್ತೆ ಅಲ್ಲಲ್ಲೇ ಓದ್ಕೋಬೇಕು, ಅಲ್ಲಲ್ಲೇ ಟೆಕ್ಸ್ಟ್ ಬುಕ್ ಓದಬೇಕು.
ಹ್ಮ್
ಪರೀಕ್ಷೆ ಹತ್ರ ಬರ್ತಿದ್ದಂಗೆ ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಕ್ಲಿಯರ್ ಮಾಡೋದಾಗಿರ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಾವು ಪ್ರತಿಫಲನ ಇದು ಮಾಡೋಕೆ ಹೋಗ್ಬಾರ್ದು.
ಹ್ಮ್
ನಾವೆಷ್ಟು ತೆಗಿತೀವಿ, ನಾವು ಎಷ್ಟು ಎಫರ್ಟ್ ಇರುತ್ತೆ ಅಷ್ಟು ಬರುತ್ತೆ.
ಹ್ಮ್
ಬಟ್ ನಾವು ಎಫರ್ಟ್ ಹಾಕಿದ್ರೆ ನಮ್ಗೆ ಅಷ್ಟೇ ಪ್ರತಿಫಲ ಸಿಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್. ಈಗ ತರಗತಿಯಲ್ಲಾಗಿರ್ಬೋದು, ತರಗತಿಯೆಲ್ಲ ಮುಗಿದ ನಂತರ ಆಗಿರ್ಬೋದು, ಆ ತರಗತಿಯಲ್ಲಿ ಶಿಕ್ಷಕರು ಮಾಡಿದಂಥ ಪಾಠಗಳಲ್ಲಿ ಏನಾದರೂ ಅನುಮಾನ ಬಂದಾಗ ಅದನ್ನು ಪರಿಹರಿಸ್ಕೊಳ್ಳೋದಾಗಿರ್ಬೋದು, ಇದನ್ನೆಲ್ಲ ತಾವು ಮಾಡ್ಕೋತಾ ಇದ್ರಾ?
ಹಾಂ, ಅಲ್ಲಲ್ಲೇ ಕ್ಲಿಯರ್ ಮಾಡ್ಕೋತಿದ್ದೆ.
ಹ್ಮ್
ನಮ್ಮ ಟೀಚರ್ಸ್ ಆಗಿರ್ಬೋದು ಅಷ್ಟೇ, ಏನಾದ್ರು ಡೌಟ್ಸ್ ಬಂದರೆ ಕೇಳ್ಕೊ, ಆ ಥರ ಎಲ್ಲ ತುಂಬ ಸಪೋರ್ಟ್ ಆಗಿದ್ದರು.
ಹ್ಮ್
ಆಮೇಲೆ ಫೋನ್ ಮಾಡಿ ಕೂಡ ಕೇಳ್ತಿದ್ರು, ಏನಾದ್ರು ಅರ್ಥ ಆಗ್ತಾ ಇಲ್ವಾ ಕಾನ್ಸೆಪ್ಟ್ಸು, ಏನಾದ್ರು ಇದ್ದರೆ ಕೇಳ್ಕೊ, ಆ ರೀತಿ ತುಂಬ ಸಪೋರ್ಟಿವ್ ಆಗಿದ್ದರು.
ಹ್ಮ್ ಹ್ಮ್. ಹಾಗಿದ್ರೆ ತರಗತಿಯಲ್ಲಿ ಕೇಳಿದಂಥ ಪಾಠಗಳನ್ನು ಅದೇ ದಿನ ಮನೆಗೆ ಬಂದು ಅಭ್ಯಾಸ ಮಾಡ್ತಾ ಇದ್ರಾ? ಇದರಿಂದ ಎಷ್ಟು ಅನುಕೂಲ ಆಗ್ತಾ ಇತ್ತು?
ಅದೇ ದಿನ ಅದೇ ಪಾಠಗಳನ್ನ ಓದೋದ್ರ ಮುಖಾಂತರ ಈ FA 3 ಆಗಿರ್ಬೋದು, FA 4 ಆಗಿರ್ಬೋದು, ಅಲ್ಲಿಗೆ ಆ ಮಾರ್ಕ್ಸ್ಗಳನ್ನ ಪಡ್ಕೊಳ್ಳೋಕ್ಕೆ ಸುಲಭ ಆಯಿತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾವು ಬರೀ ನೋಟ್ಸು ಅವ್ರು ಏನು ಕೊಡ್ತಾರೆ ಅದನ್ನು ಓದಕ್ಕೆ ಅಂದರೆ ಓದಬೇಕು, ಅದರಿಂದನೂ ಬರುತ್ತೆ.
ಹ್ಮ್
ಬಟ್ ನಾವು ಡೀಪಾಗಿ ಹೋಗ್ಬೇಕಂದ್ರೆ ಟೆಕ್ಸ್ಟ್ ಬುಕ್ ಓದಬೇಕು.
ಹ್ಮ್
ಟೆಕ್ಸ್ಟ್ ಬುಕ್ಕಲ್ಲಿ ಎಷ್ಟು ಇರುತ್ತೆ ಅಂದರೆ ಒಂದೊಂದು ಕಾನ್ಸೆಪ್ಟ್ಸ್ಗಳು ನಮಗೆ ಗೊತ್ತಿರಲ್ಲ.
ಹ್ಮ್.
ಆ ಟೆಕ್ಸ್ಟ್ ಬುಕ್ ಇದರಿಂದ ಮುಖಾಂತರ ನಮಗೆ ಎಕ್ಸಾಮ್ಗೆ ಯಾವ ಯಾವ ಕ್ವಶನ್ಗಳು ಬರ್ತಾ ಹೋಗುತ್ತೆ ಅದನ್ನೆಲ್ಲ ಓದೋಕ್ಕೆ ಇದು ಮಾಡ್ಬೋದು.
ಹಾಗಿದ್ರೆ ತಾವು ಈ ರೀತಿಯಾದ ಒಂದು SSLC ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕಗಳನ್ನು ಗಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಶೈಕ್ಷಣಿಕ ಸಾಲಿನಲ್ಲಿ ಸಾಕಷ್ಟು ತ್ಯಾಗಗಳನ್ನು ನೀವು ಮಾಡಿರ್ತೀರ. ಹೆಚ್ಚಿನದಾಗಿ ಓದಿನ ಕಡೆ ಗಮನ ಕೊಟ್ಟಿರ್ತೀರ. ಯಾವುದೇ ರೀತಿಯ ಕ್ರೀಡಾ ಚಟುವಟಿಕೆಗಳಾಗಿರ್ಬೋದು, ಇತರ ಚಟುವಟಿಕೆ, ಸಾಂಸ್ಕೃತಿಕ ಹಬ್ಬ ಹರಿದಿನಗಳು ಇವುಗಳನ್ನೆಲ್ಲ ಬಿಟ್ಟಿದ್ರಾ ಅಥವಾ ಅವುಗಳ ಜೊತೆಗೇನೆ ಜೊತೆಗೆ ಓದ್ತಾ ಇದ್ರಾ?
ಇಲ್ಲ, ಅವುಗಳನ್ನೆಲ್ಲ ಬಿಟ್ಟಿದ್ದೆ.
ಹ್ಮ್
ಏನೇ ಒಂದು ಫ್ಯಾಮಿಲಿ ಫಂಕ್ಷನ್ಸ್ ಆಗಿರ್ಬೋದು, ಎಲ್ಲ ಹೋಗ್ತಿದ್ರು, ನಾನು ಹೋಗ್ತಿರ್ಲಿಲ್ಲ. ಇಲ್ಲ, ನಾನು ಓದಬೇಕು, ನಾನು ಇದು ಮಾಡಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು ನನಗೆ.
ಹ್ಮ್ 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 ಯಾಕಂದರೆ ಈ ಥರ ಹಬ್ಬ ಹರಿದಿನಗಳು, ಮನೋರಂಜನೆ ಕಾರ್ಯಕ್ರಮಗಳು ಪ್ರತಿ ವರ್ಷ ಬರ್ತಾ ಇರುತ್ತೆ.
ಅದರಿಂದ ಹೋಗಿಲ್ಲ ನಾನು, ಏನಿಲ್ಲ, ಇದು ಬಿಟ್ಟಿದ್ದೆ.
ಆದರೆ SSLC ಅನ್ನೋದು ಒಂದೇ ವರ್ಷ ಬರೋವಂಥದ್ದು.
ಹೌದು, ಬಟ್
ಈ ಸಮಯದಲ್ಲಿ ಅವುಗಳನ್ನೆಲ್ಲ ತ್ಯಾಗ ಮಾಡಿ ಈ ಓದಿನ ಕಡೆ ಗಮನ ಇರಿಸಿದ್ರಿಂದನೇ ಈ ಸ್ಥಾನದಲ್ಲಿ ತಾವು ಕೂತಿದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಹಾಗಿದ್ರೆ ತಾವು ಈ ರೀತಿಯ SSLC ಪರೀಕ್ಷೆಯಲ್ಲಿ ಈ ಒಂದು ಉತ್ತಮವಾದ ಸ್ಥಾನವನ್ನು ಗಳಿಸ್ಕೊಳ್ಳಿಕ್ಕೆ ಒಂದು ಉತ್ತೀರ್ಣ ಆಗೋ ನಿಟ್ಟಿನಲ್ಲಿ ಮನೆಯವರ ಸಹಕಾರ ಹೇಗಿತ್ತು?
ನಮ್ಮ ಫ್ಯಾಮಿಲಿ ಸಪೋರ್ಟ್ ಕೇಳೋದಾದರೆ ಅವ್ರೊಂಥರ ನನ್ನ ಬ್ಯಾಕ್ ಬೋನ್ ಇದ್ದಂಗೆ.
ಹ್ಮ್
ನಮ್ಮ ಅಕ್ಕಂದಿರ ಸಪೋರ್ಟ್ ಆಗಿರ್ಬೋದು, ಅಂದರೆ ನಮ್ಮ ಅಕ್ಕ ಈ ರೀತಿ ಓದಬಾರ್ದು ಅಂದರೆ ಅವರು 10th ಓದಿದ್ರಲ್ಲ, ಅವ್ರವ್ರು ಏನು ಮಿಸ್ಟೇಕ್ ಮಾಡಿದಾರೋ ಅದನ್ನು ನನಗೆ ಹೇಳಿದರು, ಈ ರೀತಿ ಎಲ್ಲ ಓದಬಾರ್ದು, ಫಸ್ಟು 4 o'clock ಏಳಬೇಕು.
ಹ್ಮ್ ಹ್ಮ್
ಅಂದರೆ ನಾನು ಬೆಳಗ್ಗೆ ಜಾಸ್ತಿ ಸೈನ್ಸು ಮ್ಯಾಥ್ಸ್ಗೆ ಫೋಕಸ್ ಮಾಡ್ಕೋತಿದ್ದೆ.
ಹ್ಮ್
ಸೈನ್ಸು ಮ್ಯಾಥ್ಸು ಓದ್ಬಿಟ್ಟು ರಾತ್ರಿ ಏನಿರುತ್ತೆ ಅಂದರೆ ನಾನು ಲ್ಯಾಂಗ್ವೇಜಸ್ ಅಷ್ಟು ಫೋಕಸ್ ಮಾಡ್ತಿರ್ಲಿಲ್ಲ, Kannada ಇನ್ನು ಸೋಷಿಯಲ್ಲು ಅದನ್ನೆಲ್ಲ ರಾತ್ರಿ ಫೋಕಸ್ ಮಾಡ್ಕೋತಿದ್ದೆ.
ಹ್ಮ್
ಅವರು ಹೇಳ್ತಿದ್ರು. ಆಮೇಲೆ ನಮ್ಮ ಮಾವ ಕೂಡ ಲೆಕ್ಚರರು, ಅವರು ಕೂಡ ಹೇಳ್ತಿದ್ರು, ಓದು ಚೆನ್ನಾಗಿ, ನೀನೊಂದು ಸ್ಕೋರ್ ಮಾಡಬೇಕು, ನೀನೊಂದು ಸಾಧನೆ ಇದು ಮಾಡಬೇಕು ಅಂತ.
ಹ್ಮ್ ಹ್ಮ್
ಸೊ ಅದರಿಂದ ತುಂಬ ಫ್ಯಾಮಿಲಿ ಸಪೋರ್ಟ್ ಇದೆ.
ಹ್ಮ್ ತಮ್ಮ ಕುಟುಂಬದಲ್ಲಿ ಯಾರ್ಯಾರೆಲ್ಲ ಇದ್ದೀರಾ, ಅವ್ರ ಪರಿಚಯನ ಮಾಡ್ಕೊಳ್ಳಿ, ಕುಟುಂಬದ ಪರಿಚಯವನ್ನು ಮಾಡ್ಕೊಳ್ಳಿ.
ನಮ್ಮ ಅಪ್ಪನ ಹೆಸರು ರಾಜಶೇಖರ್ ಅಂತ, ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ನಮ್ಮಮ್ಮ ತೇಜಸ್ವಿನಿ ಅಂತ, ನಮ್ಮ ಅಕ್ಕನ ಹೆಸರು ರಿಷಿತಾ ಅಂತ, ನಮ್ಮ ಅಕ್ಕ ಇಂಚರ ಅಂತ, ಅವ್ರು ಸೆಂಟ್ ಮೇರೀಸಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಾತ ಇದ್ದಾರೆ, ಅವರು ಕೂಡ ಪೇಪರ್ಗಳಲ್ಲಿ ಬರ್ತಾ ಇತ್ತಲ್ಲ ಕ್ವಶನ್ಸು, ಇದನ್ನು ನೋಡು, ನಿನಗೂ ಸಪೋರ್ಟ್ ಆಗ್ಬೋದು ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಇಷ್ಟು ಜನ ಇದ್ದೀವಿ ನಮ್ಮ ಕುಟುಂಬದಲ್ಲಿ.
ಈಗ ತರಗತಿಯಲ್ಲಿ ನೀವು 6 ವಿಷಯಗಳ ಪಾಠಗಳನ್ನು ಕೇಳಿಸ್ಕೊದಿದ್ದಂಥ ಸಂದರ್ಭದಲ್ಲಿ ಯಾವ ವಿಷಯ ಸುಲಭವಾಗಿ ಅರ್ಥ ಆಗ್ತಾ ಇತ್ತು, ಯಾವ ವಿಷಯ ಸ್ವಲ್ಪ ಕಷ್ಟ ಅನಿಸ್ತಾ ಇತ್ತು?
Kannada ಆಗಿರ್ಬೋದು, ಮ್ಯಾಥ್ಸು, ಸೈನ್ಸು.
ಹ್ಮ್
ನಮಗೆ ಹಿಂದಿ ಬದಲು ಎಲೆಕ್ಟ್ರಾನಿಕ್ಸ್ ಅನ್ನೋ ಸಬ್ಜೆಕ್ಟ್ ಇತ್ತು, ಅದು ಕೂಡ ಈಸಿ ಇತ್ತು.
ಹಾ ಹ್ಮ್
ಅಂದರೆ ಸೋಷಿಯಲು ಸ್ವಲ್ಪ 33 ಚಾಪ್ಟರ್ಸ್ ಆಗಿದ್ದರಿಂದ ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು. ಮತ್ತು ನಮಗೆ ಇಂಗ್ಲೀಷು ಫಸ್ಟ್ ಲ್ಯಾಂಗ್ವೇಜ್ ಆಗಿದ್ದರಿಂದ ನಮ್ಮ ಮ್ಯಾಮು ಕೂಡ ಅಷ್ಟೇ ತುಂಬಾ ಅವರು ಮಧ್ಯ ಮಧ್ಯೆ ಗ್ರಾಮರ್ ಬುಕ್ಸ್ಗಳನ್ನೆಲ್ಲ ಓದಿ ಇವ್ರಿಗೆ ಯಾವ ರೀತಿ ಪಾಠ ಮಾಡಬೇಕು ಅಂದರೆ ನಮಗೆ 100ಗೆ ಇಂಗ್ಲೀಷ್ ಎಕ್ಸಾಮ್ ಬರೀಬೇಕು ಆದರ್ಶ ವಿದ್ಯಾಲಯ ಆಗಿದ್ದರಿಂದ ಅವರು ಕೂಡ ಮಧ್ಯ ಮಧ್ಯ ಕಾನ್ಸೆಪ್ಟ್ಸ್ಗಳನ್ನ ನಮಗೆ ಪಿಕ್ಚರ್ಸ್ಗಳನ್ನ ತೋರಿಸೋದ್ರ ಮುಖಾಂತರ ಆಗಿರ್ಬೋದು, PPT ಮುಖಾಂತರ ಆಗಿರ್ಬೋದು, ಈ ರೀತಿ ಎಲ್ಲ ಆ ರೀತಿ ಓದಬೇಕು.
ಹ್ಮ್ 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 ಹ್ಮ್
ಗ್ರಾಮರ್ ಕ್ವಶನ್ಸು ತುಂಬಾ ಡಿಫಿಕಲ್ಟಿಯಾಗಿ ಕೇಳ್ತಾ ಇರ್ತಾರೆ, ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಇನ್ನು ಬಿಟ್ಟರೆ ಸೋಷಿಯಲ್ಲು ಅಷ್ಟೇ 33 ಚಾಪ್ಟರ್ ಆಗಿರ್ಬೋದು, ಬೇಗನೆ ಮುಗಿಸ್ಕೊಟ್ರು.
ಹ್ಮ್
ಮತ್ತು ಮಾಡೆಲ್ ಕ್ವಶನ್ ಪೇಪರ್ಸು, ಮ್ಯಾಪ್ಸ್ ವರ್ಕ್ಗಳು ಮಾಡಿರ್ಬೋದು, ಈ ರೀತಿ ಎಲ್ಲ ಬೇಗ ಮಾಡಿಕೊಟ್ರು.
ಹ್ಮ್ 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 ಹ್ಮ್.
ಪ್ರತಿನಿತ್ಯ ಎಷ್ಟು ಗಂಟೆಗಳ ಕಾಲ ತಾವು ಓದ್ಕೊಳ್ತಾ ಇದ್ರಿ? ಅದು ಮನೆಯಲ್ಲಾಗಿರ್ಬೋದು, ತರಗತಿಯಲ್ಲಾಗಿರ್ಬೋದು, ಮತ್ತು ತರಗತಿಯಿಂದ ಸಂಜೆ ಮನೆಗೆ ಬಂದ ಮೇಲೆ ಯಾವ ರೀತಿ ಎಲ್ಲ ಸಮಯವನ್ನು ನಿಗದಿಪಡಿಸ್ಕೊಂಡು ಓದ್ಕೊತಾ ಇದ್ರಿ?
ನಮಗೆ ಅಂದರೆ ನಾನು ಸ್ಕೂಲಲ್ಲಿ ಅಷ್ಟು ಓದ್ತಿರ್ಲಿಲ್ಲ. ಸ್ಕೂಲಲ್ಲಿ ಏನಿದ್ರು ಪಾಠ ಕೇಳ್ಕೊಂಡು ಅಷ್ಟೇ ಇದು ಮಾಡ್ತಿದ್ರೆ. ನಾನು ಜಾಸ್ತಿ ಮನೇಲಿ ಓದೋಕ್ಕೆ ಫೋಕಸ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಮನೇಲಿ ಅಂದರೆ ಬೆಳಗ್ಗೆ 4 o'clock ಎಳಿದ್ರೆ ಅಟ್ಲೀಸ್ಟ್ 6 ಗಂಟ ಏನು ಮ್ಯಾಥ್ಸ್ ಸೈನ್ಸ್ ಏನು 2 ಸಬ್ಜೆಕ್ಟ್ ಇರುತ್ತೆ ಅದನ್ನು ಫೋಕಸ್ ಮಾಡಿ ಮುಗಿಸ್ಬಿಡ್ತಿದ್ದೆ.
ಹ್ಮ್
ಅದಾದಮೇಲೆ 7 to 8 ನನ್ನ ಟ್ಯೂಷನ್ ಇರ್ತಿತ್ತು. ಆಮೇಲೆ 8ಗೆ ಬಂದು 9 ಸ್ಕೂಲ್ಗೆ ಹೋಗ್ತಿದ್ದೆ.
ಹ್ಮ್
9 to 4 ನಮಗೆ ಸ್ಕೂಲ್ ಇದ್ದಿದ್ದು, ಬಟ್ 1 ಅವರ್ ನಮಗೆ ಸ್ಪೆಷಲ್ ಕ್ಲಾಸ್ ಅಂತ ತಗೋತಿದ್ರು. ಅಲ್ಲಿ ದಿನ ಒಂದೊಂದು ಸಬ್ಜೆಕ್ಟು ನಮಗೆ ಡೌನ್ ಕ್ಲಾರಿಫಿಕೇಷನ್ ಆಗಿರ್ಬೋದು, ಟೆಸ್ಟ್ಗಳಾಗಿರ್ಬೋದು, ಆ ರೀತಿ ಎಲ್ಲ ಇದು ಮಾಡ್ತಾ ಹೋಗ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಪುನಃ 5ಗೆ ಬಂದು ಒಂದು 6 o'clock ಗಂಟ ನನಗೆ ಅಂತ ಬ್ರೇಕ್ ಇಟ್ಕೋತಿದ್ದೆ ನಾನು.
ಹ್ಮ್ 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 ಹಾಂ,
ಅಂದರೆ ಬೆಳಗ್ಗೆಯಿಂದ ಎಲ್ಲ ಓದಿರ್ತೀವಿ, ನಮ್ಮ ಮೈಂಡ್ ಇದಾಗಿರಬೇಕು ಅಂದ್ಬಿಟ್ಟು ರಿಲೀಫ್ ಆಗಲಿ ಅಂದ್ಬಿಟ್ಟು ಬ್ರೇಕ್ ಇಟ್ಕೋತಿದ್ದೆ.
ರಿಲೀಫ್ ಆಗಲಿ ಅಂತ. ಹಾಂ.
ಪುನಃ 6 o'clock ಒಂದು 7:30 ಗಂಟ ಸೋಷಿಯಲ್, ಅಂದರೆ 33 ಚಾಪ್ಟರ್ಸ್ ಇರೋದ್ರಿಂದ ಸ್ವಲ್ಪ ಕವರ್ ಮಾಡಬೇಕು ಅಂದ್ಬಿಟ್ಟು ಇದು ಮಾಡಿದ್ದೆ.
ಹ್ಮ್
ಅದು ಬಿಟ್ಟರೆ ಅದಾದಮೇಲೆ ಇಂಗ್ಲೀಷ್ ಹೊತ್ಕೊಂಡು 10ಗೆಲ್ಲ ಮಲ್ಕೊಬಿಡ್ತಿದ್ದೆ.
ಶಾಲಾ ಆರಂಭದ ದಿನಗಳನ್ನು ಇದೇ ಕ್ರಮಗಳನ್ನು ಅನುಸರಿಸ್ತಾ ಬಂದ್ರಾ?
ಹಾಂ, ಶಾಲಾ ಆರಂಭ ಅಂದರೆ ನಾನು ನೈಟ್ ಓದಲಿಲ್ಲ ಅಂದರೂ ಅಟ್ಲೀಸ್ಟ್ ಬೆಳಗ್ಗೆ ಎದ್ದು ಓದಲೇಬೇಕು ಅಂತ ಜಾಸ್ತಿ ಬೆಳಗ್ಗೆ ಫೋಕಸ್ ಮಾಡ್ತಿದ್ದೆ.
ಹ್ಮ್ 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 ಹ್ಮ್. ಹಾಗಾದರೆ ಪರೀಕ್ಷೆ ಸಮಯ ಹತ್ತಿರ ಬರ್ತಿದಂತ ಆಗಿರ್ಬೋದು, ಪರೀಕ್ಷೆ ಏನೇನೋ ವೇಳಾಪಟ್ಟಿ ನಿಗದಿಯಾದಂಥ ಸಂದರ್ಭದಲ್ಲಿ ಈ ಪರೀಕ್ಷೆ ಸಂದರ್ಭದಲ್ಲಿ ಯಾವ ರೀತಿಯ ಪಠ್ಯಕ್ರಮಗಳನ್ನು ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡ್ತೀರಾ
ಅಂದರೆ ನಾನು ಮೊದಲೇ ಏನು ಟೈಮ್ ಟೇಬಲ್ ಹೇಳದ್ನೋ ಅದನ್ನೇ ಈ ಸಮಯದಲ್ಲೂ ಇದು ಮಾಡೋಕ್ಕೆ ಇಷ್ಟಪಡ್ತಿದ್ದೆ.
ಈ ಸಮಯದಲ್ಲೂ? ಹ್ಮ್
ಜಾಸ್ತಿ ನಮ್ಗೆ ಎಕ್ಸಾಮ್ ಬಂತು ಅನ್ನೋ ಒಂದು ಟೆನ್ಷನ್ ಏನಿರಲಿಲ್ಲ. ನಮಗೆ 3 ಪ್ರಿಪ್ರೇಟ್ರಿಗಳಾಗಿರುತ್ತಲ್ಲ, ಆವಾಗಲೇ ಎಕ್ಸಾಮ್ ಭಯಗಳೆಲ್ಲ ಹೊಂಟೋಗಿರುತ್ತೆ.
ಹ್ಮ್
ಅಂದರೆ ನಾವು ಅಲ್ಲೇನು ಬರಿತೀವೋ ಜಸ್ಟ್ ಇದೇ ಎಕ್ಸಾಮಾ ಅನ್ನೋ ಒಂದು ರೇಂಜಿಗೆ ನಮಗೆ ಬಂದಿರುತ್ತೆ.
ಹ್ಮ್ ಹ್ಮ್
ಸೊ ಅಷ್ಟೊಂದೇನು ಇದ್ದಿರ್ತಿರ್ಲಿಲ್ಲ. ಮಾಮೂಲಿ ನಾನು ಟೈಮ್ ಟೇಬಲ್ ಏನಿತ್ತು ಅದ್ರ ಮೇಲೆ ಫೋಕಸ್ ಮಾಡ್ತಿದ್ದೆ. ತುಂಬಾ ಕಾನ್ಫಿಡೆಂಟಲ್ಲಿ ಇರಬೇಕು, ಅಷ್ಟೇ 3 ಎಕ್ಸಾಮೇ ಆಗಿದೆಯಂತೆ, ಇದೊಂದು ಎಕ್ಸಾಮ್ ತಾನೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನ್ನಲ್ಲಿತ್ತು.
ಹ್ಮ್ ಹ್ಮ್
ಸೊ ಅದರಿಂದಾಗಿ ಪರೀಕ್ಷೆ ಸಮಯದಲ್ಲೇನು ಭಯ ಆಗಿರಲಿಲ್ಲ.
ಹ್ಮ್
ಒಂದೊಂದು ಟೈಮಲ್ಲಿ ಅನಿಸುತ್ತೆ ನಮಗೆ, 10ಗೆ ಬಂದಮೇಲೆ ಅದು ಒಂದೊಂದು ಟೈಮಲ್ಲಿ ಅನಿಸೇ ಅನಿಸುತ್ತೆ, ನಾ ಇಲ್ಲ ನಮ್ಮ ಕೈಲಾಗಲ್ಲ ಅನ್ನೋ ಒಂದು ನನಗೂ ಅನಿಸಿದೆ ಎಷ್ಟೋ ದಿನ, ಇಲ್ಲ ನಮ್ಮ ಕೈಲಾಗಲ್ಲ, ನಾವು ಕ್ವಿಟ್ ಮಾಡಬೇಕು ಹಂಗೆ ಹಿಂಗೆ ಅಂತ ಏನೇನೋ ಅನಿಸಿದೆ.
ಹ್ಮ್
ಬಟ್ ನಾವು ಅದಕ್ಕೆ ಮುನ್ನೋಗ್ಬೇಕು. ಅದನ್ನು ಆ ಒಂದು ಏನು ಹೆದ್ರಿಕೆಗಳು ಬೆದರಿಕೆಗಳು ಬರುತ್ತೋ ಇಲ್ಲ ನಾವು ಅದನ್ನು ಮುನ್ನುಗ್ಬೇಕು ಅಂದ್ಬಿಟ್ಟು ಛಲ ಇದ್ದರೆ ನಾವು ಏನು ಬೇಕಾದ್ರೂ ಸಾಧಿಸ್ಬೋದು ಅನ್ನೋ ಒಂದು ನಂಬಿಕೆ ನನ್ನ ಇಲ್ಲಿ ಇವಾಗ ಬಂದಿದೆ.
ಹ್ಮ್ ಹ್ಮ್
ಒಂದೊಂದು ಟೈಮಲ್ಲಿ ಅನ್ನಿಸ್ತಿತ್ತು ಯಾಕಿದೆಲ್ಲ ಬಿಟ್ಬಿಡು ಹಂಗೆ ಹಿಂಗೆ ಅಂತ ಅನ್ನಿಸ್ತಿತ್ತು. ಬಟ್ ಇವಾಗ ನನಗೆಲ್ಲ ಆ ಥರ ಎಲ್ಲ ಇಲ್ಲ, ಛಲ ಇದ್ದರೆ ನಾವೇನು ಬೇಕಾದ್ರೂ ಸಾಧಿಸ್ಬೋದು ಅನ್ನೋ ಒಂದು ಕಾನ್ಫಿಡೆಂಟ್ ನನ್ನಲ್ಲಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಈಗ ಪರೀಕ್ಷೆಯ ಸಮಯದಲ್ಲಿ ಹೆಚ್ಚಿನ ಕಡೆ ಓದಿನ ಬಗ್ಗೆ ನಾವು ಗಮನ ಹರಿಸ್ತಾ ಹರಿಸ್ತಾ ಆಹಾರ ಸೇವಿಸೋದಾಗಿರ್ಬೋದು, ಸರಿಯಾದ ನಿದ್ದೆ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಒಂದೊಂದು ಟೈಮಲ್ಲಿ ಮರೆತು ಆರೋಗ್ಯ ಸಮಸ್ಯೆಯನ್ನು ತಂದಿಟ್ಕೊಳ್ಳುವಂಥ ಪರಿಸ್ಥಿತಿಗೂ ಹೋಗ್ಬೋದು. ಈ ಆರೋಗ್ಯ ಸಮಸ್ಯೆ ಎದುರಾಯಿತು ಅಂದರೆ ಪರೀಕ್ಷೆ ಸಮಯದಲ್ಲಿ ಅದು ಪರೀಕ್ಷೆ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರುತ್ತೆ ನಮ್ಮ ಅಂಕಗಳ ಮೇಲೆ. ಈ ನಿಟ್ಟಿನಲ್ಲಿ ಪರೀಕ್ಷೆಯ ಓದಿನೊಂದಿಗೆ ಈ ಆರೋಗ್ಯದ ಮೇಲೆ ತಾವು ಯಾವ ರೀತಿ ಗಮನ ಕೊಡ್ತಾ ಇದ್ರಿ? ಅದು ಆಹಾರ ಸೇವನೆ ಬಗ್ಗೆ ಆಗಿರ್ಬೋದು, ನಿದ್ರೆ ಬಗ್ಗೆ ಆಗಿರ್ಬೋದು, ಇದ್ರ ಬಗ್ಗೆ ಅನುಭವನ ಹಂಚ್ಕೊಳ್ಳಿ.
ಅದ್ರ ಬಗ್ಗೆ ಹೇಳೋದಾದರೆ ಒಂದೊಂದು ಟೈಮಲ್ಲಿ ನಾನು ನಿದ್ದೆ ಸರಿಯಾಗಿ ಮಾಡ್ತಿರ್ಲಿಲ್ಲ.
ಹ್ಮ್
ಇಲ್ಲ ಓದಬೇಕು ಇವತ್ತು ಇಷ್ಟು ಕಂಪ್ಲೀಟ್ ಮಾಡಬೇಕು ಅನ್ಕೋತಿದ್ದೆ. ಬಟ್ ನಮ್ಮ ಮನೇಲಿ ಇಲ್ಲ ನೀನು ಅಷ್ಟು ಓದೋದಾದರೆ ನೀನೇನು ಓದಿರ್ತೀಯ ಅದನ್ನು ಕೂಡ ಮರ್ತೋಗ್ತೀಯ, ಸ್ಟ್ರೆಸ್ ಆಗುತ್ತೆ ನಿನಗೆ, ಎಷ್ಟಾಗುತ್ತೆ ಅಷ್ಟು ನಿನ್ನ ಪ್ರಯತ್ನ ಇದ್ದರೆ ನೀನು ಆಗುತ್ತೆ, ಆ ಥರ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ದರು.
ಹ್ಮ್ ಹ್ಮ್
ಊಟದ ತಿಂಡಿ ವಿಚಾರಕ್ಕೆ ಬರೋದಾದರೆ ನಾನು ಹೇಳ್ಕೊಬಿಡ್ತಿದ್ದೆ, ಇಲ್ಲ ನಾನು ಇವಾಗ ಕಾಫಿ ಕುಡ್ದಾದ್ಮೇಲೆ ಓದೋದು, ಇಲ್ಲ ನಾನು ಊಟ ಮಾಡ್ಕೊಂಡಾದ್ಮೇಲೆ ಓದೋದು ಅನ್ನೋ ಒಂದು ನನಗೆ ಇಲ್ಲ ಅಲ್ಲಿಗಂಟ ಬ್ರೇಕು, ಅದಾದಮೇಲೆ ಓದ್ಬೋದಲ್ಲ, ಅಲ್ಲಿಗಂಟ ಬ್ರೇಕು ಅನ್ನೋ ಒಂದು.
ಹ್ಮ್ ಹ್ಮ್
ನಮ್ಮ ಅಮ್ಮನೂ ಅಷ್ಟೇ, ಇಲ್ಲ ನೀನು ಊಟ ಮಾಡ್ಕೊಂಡು ಓದು, ಅದಾದಮೇಲೆ ಎಷ್ಟೊತ್ತಾದ್ರು ಓದು, ನಾವೇನೋ ಕೇಳಲ್ಲ, ಊಟ ಮಾಡ್ಕೊಂಡು ಓದು ಅನ್ನೋ ಒಂದು ಸಪೋರ್ಟಿವ್ ಆಗಿದ್ದರು.
ಹ್ಮ್ ಹ್ಮ್
ನಮ್ಮಮ್ಮ ನನ್ನ ಹೆಲ್ತ್ ಮೇಲೆ ತುಂಬಾ ಇದು ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ನಿಮ್ಮ ತಾಯಿಯವರ ಸಹಕಾರದೊಂದಿಗೆ ತಾವು ಆಹಾರದಲ್ಲಾಗಿರ್ಬೋದು, ನಿದ್ರೆಯಲ್ಲಾಗಿರ್ಬೋದು, ಜೊತೆಗೆ ಓದಿನ ಪರಿಯನ್ನ ಅವರು ಮಾರ್ಗದರ್ಶನ ನೀಡ್ತಿದ್ರಿಂದ ಆರೋಗ್ಯದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಎದುರಾಗಲಿಲ್ಲ. ಹ್ಮ್ ಹ್ಮ್ ಹ್ಮ್. ಈಗ ಎಲ್ಲ ತರಗತಿಗಳು ಮುಗಿದು ಪರೀಕ್ಷೆ ಸಮಯ ಹತ್ರ ಬರುತ್ತೆ, ಪರೀಕ್ಷೆ ವೇಳಾಪಟ್ಟಿ ಕೂಡ ನಿಗದಿಯಾಗಿರುತ್ತೆ. ಪರೀಕ್ಷೆ ಕೇಂದ್ರಕ್ಕೆ ಹೊರಡಂಥ ಸಂದರ್ಭದಲ್ಲಿ ತಮ್ಮ ಮನಸ್ಥಿತಿ ಹೇಗಿರ್ತಿತ್ತು? ಪರೀಕ್ಷೆ ಕೇಂದ್ರಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಯಾವ ರೀತಿ ತಾವು ವಿಷಯಗಳನ್ನ ಪುನರ್ಮನನ ಮಾಡ್ಕೊಳ್ತಾ ಇದ್ರಿ?
ನಾನು ಹೇಳೋದಾದರೆ ಎಕ್ಸಾಮ್ ಅಂದರೆ ಹಿಂದಿನ ದಿನ ಏನು ಓದಿರ್ತೀನಿ ಅಷ್ಟೇ, ಬೆಳಿಗ್ಗೆ ಒಂದ್ಸಲ ಎದ್ದೊತ್ಕೊಂಡು ರಿವೈಸ್ ಮಾಡ್ಕೊಳ್ಳೋದಷ್ಟೇ.
ಹ್ಮ್
ಪುನಃ ಎಕ್ಸಾಮ್ಗೆ ಹೋದ್ಮೇಲೆ ನಾನು ನಿಜ ಓದ್ತಿರ್ಲಿಲ್ಲ. ಅಲ್ಲಿ ನಾವು ಟೆನ್ಷನು ಕೂಡ ತಗೊಳ್ಬಾರ್ದು, ಜಾಸ್ತಿ ಟೆನ್ಷನ್ ತಗೊಳ್ತಾ ಹೋದರೆ ನಮ್ಗೆ ಏನೇನು ಓದಿರ್ತೀವಿ ನಾವೇ ಅದನ್ನು ಮರಿತಾ ಹೋಗ್ತೀವಿ.
ಹೌದು. ಹ್ಮ್
ನಾನು ಹೇಳೋದಾದರೆ ನಾನು ಫುಲ್ ಮೈಂಡ್ ಫ್ರೀ ಮಾಡ್ಕೋತಿದ್ದೆ, ಜಾಸ್ತಿ ಏನು ಟೆನ್ಷನ್ ಕೊಟ್ಟು ಇಲ್ಲ ಇನ್ನೇನೇನಾದ್ರು ಕಾನ್ಸೆಪ್ಟ್ ಇದೆಯೇನೋ ಬಿಟ್ಟಿದ್ಯೇನೋ ನೋಡು ಅಂಥರೆಲ್ಲ ಇದು ಮಾಡೋಕೆ ಹೋಗ್ತಿರ್ಲಿಲ್ಲ.
ಹ್ಮ್
ನಾವು ಬಿಟ್ಟಿರೋದನ್ನ ನೋಡೋಕ್ಕೋದ್ರೆ ನಾವೇನು ಕಲ್ತಿರ್ತೀವಿ ಅದನ್ನು ಮರ್ತೋಗ್ತೀವಿ.
ನಿಜ.
ಸೊ ಅದರಿಂದಾಗಿ ನಾನು ಮೈಂಡ್ ಫ್ರೀ ಇಟ್ಕೋತಿದ್ದೆ. ಅದಾದಮೇಲೆ ನನಗೇನು ಗೊತ್ತಿರುತ್ತೆ ಎಕ್ಸಾಮಲ್ಲಿ ಕಾನ್ಫಿಡೆಂಟಾಗಿ ಬರೆದ್ಬಿಟ್ಟು ಬರ್ತಿದ್ದೆ ಅಷ್ಟೆ.
ಹ್ಮ್ ಹ್ಮ್ ಹ್ಮ್. ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆಯನ್ನ ಮರೆಗೆ ಕೂತ್ಕೊಂಡಂಥ ಸಂದರ್ಭದಲ್ಲಿ ತಮಗೆ ಏನಾದರೂ ಪ್ರಶ್ನೆ ಪತ್ರಿಕೆಯನ್ನ ನೋಡಿದಂಥ ಸಂದರ್ಭದಲ್ಲಿ ಎಷ್ಟು ಖುಷಿ ಆಗ್ತಾ ಇತ್ತು? ಓದಿರೋ ಅಂತೂ ಬಂದಿದ್ಯಾ, ಇಲ್ಲ ಏನಾದರೂ ಮರ್ತಿದ್ದೀನಿ ಅಂತ ಏನಾದರೂ ಭಾಸವಾಗ್ತಿತ್ತಾ?
ನನಗೆ ಆ ಥರ ಏನಿಲ್ಲ, ಓದಿರೋದನ್ನೇ ಬಂದಿದೆ ಸದ್ಯ. ಅಷ್ಟು ದಿನ ಕಷ್ಟಪಟ್ಟಿದ್ದು ಇವತ್ತು ಪ್ರತಿಫಲ ಸಿಗ್ತೈತಲ್ಲ, ಇಷ್ಟು ಈಸಿಯಾಗಿ ಐತಲ್ಲ ಅನ್ನಿಸ್ತಿತ್ತು. ನನಗೆ ಥಿಯರಿದೆಲ್ಲ ಏನು ಅಷ್ಟೆಲ್ಲ ಇರ್ತಿಲ್ಲ, ಕಾನ್ಫಿಡೆಂಟಲ್ಲಿದ್ದೆ, ಇದನ್ನೆಲ್ಲ ಬರಿತೀನಿ ಅನ್ಕೋತಿದ್ದೆ.
ಹ್ಮ್
ನನಗೆ ಮಲ್ಟಿಪಲ್ ಚಾಯ್ಸು ಸ್ವಲ್ಪ ಕನ್ಫ್ಯೂಷನ್ ಆಗ್ತಿತ್ತು, ಎ ಹಾಕದ ಬಿ ಹಾಕದ ಅಂತ.
ಕನ್ಫ್ಯೂಸ್. ಹ್ಮ್.
ಅದರಿಂದನೇ ಮಾರ್ಕ್ಸ್ ಹೋಗಿದೆ. ಅವಾಗ ನಾನು ಇಲ್ಲ ಅದನ್ನ ಲಾಸ್ಟಿಗೆ ಬಿಟ್ಬಿಡ್ತಿದ್ದೆ, ನಂಗೇನು ಗೊತ್ತು ಅದನ್ನು ಬರೀತಿದ್ದೆ. ಇವಾಗಲೂ ಬರೆಯೋರ್ಗು ಅದನ್ನೇ ನಾನು ಹೇಳೋದು, ನಿಮ್ಗೇನು ಗೊತ್ತಿದೆ ಫಸ್ಟ್ ಅದನ್ನು ಬರೀರಿ, ನಿಮ್ಗೇನು ಗೊತ್ತಿಲ್ಲ ಅದಿಲ್ಲ ಅದನ್ನು ಕುತ್ಕೊಂಡು ಅಯ್ಯೋ ಇದು ಗೊತ್ತಿಲ್ವಲ್ಲ ಅದು ಗೊತ್ತಿಲ್ವಲ್ಲ ಅಂತ ಯೋಚನೆ ಮಾಡೋಕೆ ಹೋಗ್ಬೇಡಿ, ನಿಮ್ಗೇನು ಗೊತ್ತಿದೆ ಅದನ್ನು ಕಾನ್ಫಿಡೆಂಟಾಗಿ ಬರೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಗೆ ಏನು ಗೊತ್ತಿಲ್ಲ ಅದನ್ನು ಜಾಸ್ತಿ ಫೋಕಸ್ ಮಾಡ್ತಾ ಹೋದರೆ ನಮಗೆ ಏನು ಆನ್ಸರ್ಸ್ ಗೊತ್ತಿದೆಯೋ ಅದನ್ನು ಕೂಡ ಮರ್ತೋಗುತ್ತೆ.
ಅದು ಮರ್ತೋಗುತ್ತೆ. ಹ್ಮ್.
ಅದನ್ನೇ ನಮ್ಮ ಟೀಚರ್ಸು ಕೂಡ ಹೇಳ್ತಿದ್ರು, ನೀವು ಜಾಸ್ತಿ ಎಲ್ಲ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬಿಡಿ, ನಿಮ್ಗೇನು ಗೊತ್ತಿದೆ ಅದನ್ನು ಬರೀರಿ ಫಸ್ಟು, ಆಮೇಲೆ ಲಾಸ್ಟಿಗೆ ಅದನ್ನು ಫೋಕಸ್ ಮಾಡಿ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್. ಪರೀಕ್ಷೆಗಳನ್ನು ಮುಗಿಸಿ ಹೊರಗಡೆ ಬಂದ ನಂತರ ತಮ್ಮ ಸ್ನೇಹಿತರೊಂದಿಗೆ ಪ್ರಶ್ನೆ ಪತ್ರಿಕೆಯನ್ನು ಇಟ್ಕೊಂಡು ಈ ಪ್ರಶ್ನೆಗೆ ಯಾವ ಉತ್ತರ ಬರ್ದಿದೀಯಾ, ನೀನು ಯಾವ್ದು ಉತ್ತರ ಬರ್ತೀಯ ಅಂತ ಏನಾದರೂ ಗೊಂದಲಗಳು ಮಾಡ್ಕೊಳ್ತಿದ್ದುಂಟಾ?
ಮಾಡ್ಕೋತಿದ್ದೆ ಆವಾಗ ನಮ್ಮ ಸ್ಕೂಲ್ ಟೈಮಲ್ಲೆಲ್ಲ ಮಾಡ್ಕೋತಿದ್ದೆ.
ಹಾಂ.
ಇವಾಗ ಅಂದರೆ ಸಿಗ್ತಾ ಇರ್ಲಿಲ್ವಲ್ಲ, ನಾನು ಮನೆಗೆ ಹೋಗ್ಬಿಟ್ಟು ಚೆಕ್ ಮಾಡ್ತಿದ್ದೆ, ಅಂದರೆ ಕೀ ಆನ್ಸರ್ಸ್ನ ಚೆಕ್ ಮಾಡ್ತಿದ್ದೆ.
ಹ್ಮ್.
ಆಮೇಲೆ ಚೆಕ್ ಮಾಡಿಬಿಟ್ಟು ಅದೊಂದು ಸ್ವಲ್ಪ ಆದಮೇಲೆ ಇಟ್ಬಿಟ್ಟು ನಾನು ನೆಕ್ಸ್ಟ್ ಸಬ್ಜೆಕ್ಟ್ ಏನಿದೆಯೋ ಅದ್ರ ಕಡೆ ಫೋಕಸ್ ಮಾಡ್ತಿದ್ದೆ.
ಹ್ಮ್. ಹ್ಮ್ ಹ್ಮ್. ಅದೇ ಯಾವ್ಯಾವ ಉತ್ತರಗಳನ್ನು ಸರಿಯಾಗಿ ಬರ್ದೀವಿ ಅಂತ ಗಮನ ಹರಿಸ್ತಿದ್ರೆ ಅದು ಹೆಚ್ಚಿನದಾಗಿ ಅದ್ರ ಕಡೆ ಗಮನ ಕೊಡದೆ ಮುಂದಿನ ಪರೀಕ್ಷಾ ವಿಷಯಗಳಿಗೆ ತಯಾರಾಗ್ತಾ ಇದ್ರಿ. ಹ್ಮ್ ಹ್ಮ್. ಈಗ ಎಲ್ಲ ವಿಷಯದ ಪರೀಕ್ಷೆಗಳು ಮುಗಿದು ಇನ್ನೇನೋ ಫಲಿತಾಂಶದ ದಿನಾಂಕ ಕೂಡ ಪ್ರಕಟ ಆಗುತ್ತೆ. ಆ ಫಲಿತಾಂಶ ಪ್ರಕಟವಾಗೋಕ್ಕೂ ಮುಂಚೆ ತಮಗೆ ಎಷ್ಟು ಅಂಕಗಳು ಬರುವಂಥ ನಿರೀಕ್ಷೆಯಲ್ಲಿ ಇತ್ತು?
ನನಗೆ ಅನ್ಸಿರ್ಲಿಲ್ಲ, ಅಂದರೆ ನಮಗಿಬ್ರು ಮೂರು ಜನ ಕಾಂಪಿಟೇಟರ್ಸ್ ಇದ್ದೇ ಇರ್ತಾರಲ್ವ, ನಂಗೆ ಆ ಥರ ಏನು ಅನ್ಸಿರ್ಲಿಲ್ಲ.
ಹೌದು.
ಬಟ್ ನನ್ನ ಕಾನ್ಫಿಡೆಂಟಲ್ಲಿದೆ 6:15 ಗಂಟೆ ರೀಚ್ ಆಗ್ತೀನಿ ಅನ್ನೋ ಒಂದು ಕಾನ್ಫಿಡೆಂಟಲ್ಲಿದೆ.
ಹ್ಮ್.
ಅಂದರೆ ಸ್ವಲ್ಪ ಮ್ಯಾಥ್ಸ್ ಎಕ್ಸಾಮ್ ಚೂರು ಸರಿಯಾಗಿ ಮಾಡಿರಲಿಲ್ಲ, ಒಂದು 3 ಮಾರ್ಕ್ಸ್ ಹೋಗುತ್ತೆ ಅನ್ನೋ ಕಾನ್ಫಿಡೆಂಟಲ್ಲಿದೆ.
ಹ್ಮ್.
ಆದರೆ ಅಲ್ಲಿ 1 ಮಾರ್ಕ್ಸ್ ಹೋಗಿದೆ. ಅನ್ನಿಸ್ತಿತ್ತು 6:15 ಬರುತ್ತೇನೋ ಅಂತ, ಆದರೆ 3 ಮಾರ್ಕ್ಸ್ ಅದ್ರಲ್ಲಿ ಬರೋದ್ರಿಂದ 6:18 ಆಗಿದೆ.
ಹ್ಮ್. ಹ್ಮ್.
ಖುಷಿಯಾಗಿದ್ದೀನಿ, ನನ್ನ ಮಾರ್ಕ್ಸ್ಗೆ, ನನ್ನ ಸ್ಯಾಟಿಸ್ಫ್ಯಾಕ್ಷನ್ಗೆ, ನನ್ನ ಎಫರ್ಟ್ಸ್ಗೆ ಬಂದಿದೆ ಮಾರ್ಕ್ಸು, ಖುಷಿಯಾಗಿದೆ.
ಹ್ಮ್ ಹ್ಮ್.
ನಾನು ಆ್ಯಕ್ಚುಲಿ ನಾವು ಅನ್ವೇಷಣೆ program Swami Vivekananda youth movement bridge ಕೋರ್ಸಲ್ಲಿದ್ವಿ, ಹೊಸಳ್ಳಿಲಿದ್ವಿ.
ಹಾಂ. ಹಾಂ.
ಅದರಿಂದಾಗಿ ಗೊತ್ತಾಗಲಿಲ್ಲ. ಸೊ ಅಲ್ಲೇ ನಮಗೆ ಮಾರ್ಕ್ಶೀಟ್ ಕೊಟ್ಟರು, ಆಮೇಲೆ ಫೋನ್ ಕಾಲಲ್ಲಿ ಕೊಟ್ಟರು. ನನಗೆ ಅಂದರೆ ನಾನು ಸ್ಕೂಲು topper ಗೆ ಬಂದಿದ್ದೀನೋ ಇಲ್ವೋ ಅಂತ ಕೇಳೋಕ್ಕೆ ಮಾಡಿದ್ದೆ.
ಹ್ಮ್.
ಆವಾಗ ನಮ್ಮಮ್ಮ ಇಲ್ಲ ನೀನೇ ಸ್ಕೂಲಿಗೆ topper ಅಂತ ಹೇಳಿದ್ರು.
ಹ್ಮ್.
ಆವಾಗ ನನಗೆ ಏನೇನು ನನ್ನ ಲೈಫಲ್ಲಿ ಏನೇನಾಗಿತ್ತು ಅದನ್ನೆಲ್ಲ ಒಂದು ಇದ್ಬಿಟ್ಟು ತುಂಬಾ ಖುಷಿ ಆಯಿತು, ನಾನು ಎಕ್ಸ್ಪ್ರೆಸ್ ಮಾಡ್ಕೋತಿದ್ದೆ.
ಹ್ಮ್.
ಆವಾಗ ನಮಗೆ ಸದ್ಯಕ್ಕೆ ನಮಗೆ ಪೇರೆಂಟ್ಸ್ ಇರಲಿಲ್ಲ ಅನ್ನೋ ಒಂದು ಬೇಜಾರಿತ್ತು. ಬಟ್ ಆದರೂ ನಮ್ಮ ಫ್ರೆಂಡ್ ಜೊತೆನೇ ಅಲ್ಲೇ ಖುಷಿಯಾಗಿದ್ದೆ.
ಹ್ಮ್.
ಇಲ್ಲಿ ಆಮೇಲೆ ಬಂದ್ಬಿಟ್ಟು ನಮ್ಮ ಅಕ್ಕ ಎಲ್ಲ ಹೇಳಿದ್ರು, ಇಲ್ಲ ಅವತ್ತೆಲ್ಲ ತುಂಬಾ ಖುಷಿಯಾಗಿದ್ದರು, ಎಲ್ಲರೂ ಫೋನ್ ಮಾಡಿದ್ರು, ತುಂಬಾ ಪ್ರತಿಕ್ರಿಯೆ ಕೊಟ್ಟರು, ಹಂಗಂತ ಹೇಳಕ್ಕೆ ಇಷ್ಟ.
ಹ್ಮ್. ಹ್ಮ್. ತಮ್ಮ ಕುಟುಂಬದವರ ಜೊತೆಗೆ ತಮ್ಮ ನೆರೆಹೊರೆಯವರಾಗಿರ್ಬೋದು, ಬಂಧು ಮಿತ್ರರಾಗಿರ್ಬೋದು, ತಮ್ಮ ಊರಿನ ಗ್ರಾಮಸ್ಥರಾಗಿರ್ಬೋದು, ಅವರೆಲ್ಲ ನಿಮ್ಮ ಜೊತೆ ಯಾವ ರೀತಿ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು?
ಅವರು ನಾನು ಬ್ರಿಡ್ಜ್ ಕೋರ್ಸ್ ಮುಗಿಸ್ಕೊಂಡು ಬಂದ ನಂತರ ಎಲ್ಲರೂ ಫೋನ್ ಮಾಡಿದರು, ನಮಗೆ ತುಂಬ ಖುಷಿಯಾಯಿತು, ಅಂದರೆ ನಾವು 3 ಮೆಂಬರ್ಸ್ ಹೆಣ್ಮಕ್ಳಾಗಿದ್ರಿಂದ ನೀನು ಖುಷಿ ಅಂದರೆ ಅಂದ್ಕೊಂಡಿದ್ರು, ಬಟ್ ನೀನೇ ಬಂದಿದ್ದೀಯಾ, ಇನ್ನೂ ತುಂಬ ಖುಷಿ ಆಗ್ತೈತೆ ಅನ್ನೋ ಒಂದು ಎಕ್ಸ್ಪ್ರೆಸ್ ಮಾಡಿದ್ರು ಅವ್ರ ಫೀಲಿಂಗ್.
ಹ್ಮ್. ಹ್ಮ್ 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 ಹ್ಮ್. ಈ ತಮ್ಮ ಶೈಕ್ಷಣಿಕ ಸಾಧನೆಗೆ ತಮ್ಮ ಶಾಲಾ ಶಿಕ್ಷಕರಾಗಿರ್ಬೋದು, ಶಾಲಾ ಆಡಳಿತ ವರ್ಗ ಆಗಿರ್ಬೋದು, ಇದು ಕೂಡ ಬಹಳ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸಿತ್ತು. ಈ ನಿಟ್ಟಿನಲ್ಲಿ ತಾವು ತಮ್ಮ ಶಾಲೆಗೆ ಈ ಕೀರ್ತಿಯನ್ನು ತಂದಿರುವಂಥದ್ದು ತಮ್ಮ ಶಿಕ್ಷಕರಿಗಾಗಿರ್ಬೋದು, ಶಾಲಾ ಮಂಡಳಿಗಾಗಿರ್ಬೋದು ಎಷ್ಟು ಖುಷಿಯನ್ನು ನೀಡಿದೆ? ತಮ್ಮ ಜೊತೆ ಯಾವ ರೀತಿ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು?
ಅವರು ತುಂಬಾ ಖುಷಿ ವ್ಯಕ್ತಪಡಿಸಿದ್ರು. ಅವರ ರಿಸಲ್ಟ್ ಬಂದಿದ್ದ ತಕ್ಷಣವೇ ನಮ್ಮ ಟೀಚರ್ಸಿಗೆ ಫೋನ್ ಮಾಡಿದ್ದೆ. ಅವರು ಅಂದರೆ ಅವ್ರು ಮೊದಲೇ ಎಕ್ಸ್ಪೆಕ್ಟ್ ಮಾಡಿದರು. ಅಂದರೆ ಒಂದು 3 ಜನ ಇದ್ವಿ, ನೀವು ಈ 3 ಜನದಲ್ಲಿ ಯಾರು ಬರ್ತೀರಾ ನೋಡ್ತೀವಿ ನಾವೇ topper ಅಂತ ಹೇಳಿದರು.
ಹ್ಮ್
ಅದ್ರಲ್ಲಿ ನಾನು ಒಬ್ಬಳಾಗಿದ್ದೀನಿ, ನಾನು ಖುಷಿ ಪಟ್ಟಿದ್ದೀನಿ. ಅವರು ಹೇಳಿದ್ರು ನೀನೇ topper ನಮನ ಅಂತ ತುಂಬ ಖುಷಿಯಿಂದ ಹೇಳಿದ್ರು.
ಹ್ಮ್
ಎಲ್ಲ ಟೀಚರ್ಸ್ನು thank you ಹೇಳೋಕೆ ಇಷ್ಟಪಡ್ತೀನಿ. ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಷ್ಟು ರಿಸಲ್ಟು ನಾವು ಕೊಟ್ಟಿದ್ದೀವಿ ಸರ್.
ಹ್ಮ್
ಎಲ್ಲರಿಗೂ thank you ಹೇಳೋಕೆ ಇಷ್ಟಪಡ್ತೀನಿ, ನಮ್ಮ adarsha school ಸ್ಟಾಫ್ಸ್ ಆ್ಯಂಡ್ ಟೀಚರ್ಸ್ಗೆಲ್ಲ ಅಂತ ಹೇಳೋಕೆ ಇಷ್ಟ.
ಹ್ಮ್ ಹ್ಮ್ ಪತ್ರಿಕಾ ಮಾಧ್ಯಮದವರಾಗಿರ್ಬೋದು, ಸಮೂಹ ಮಾಧ್ಯಮಗಳ ಏನಾದರೂ ತಮ್ಮ ಬಳಿ ಬಂದು ತಮ್ಮ ಅನುಭವವನ್ನು ಹಂಚ್ಕೊಂಡಿದ್ದುಂಟಾ?
ಪತ್ರಿಕಾ ಮಾಧ್ಯಮಗಳು ನಮ್ಮ ರಿಸಲ್ಟ್ ದಿನ ಬಂದಿದ್ದು, ಒಂದು ಇಂಡಿಯಾ ಫಸ್ಟ್ ಚಾನಲ್ ಅನ್ನೋರು ಬಂದಿದ್ದರು.
ಹ್ಮ್ ಹ್ಮ್
ಅವರು ನಮ್ಮ ಫ್ಯಾಮಿಲಿ ಜೊತೆ ಮಾತಾಡಿ ಹೋಗಿದ್ದಾರೆ. ಅವತ್ತು ನಾನು ಇಲ್ದಿದ್ದ ಕಾರಣ ಅವ್ರು ಬಂದು ನಮ್ಮ ಫ್ಯಾಮಿಲಿ ಜೊತೆ ಅವ್ರ ಒಪಿನಿಯನ್ ಶೇರ್ ಮಾಡ್ಕೊಂಡಿದ್ದಾರೆ.
ಹ್ಮ್
ರೀಸೆಂಟಾಗಿ ಬರ್ತೀನಿ ಅಂತ ಹೇಳಿದರು, ಬಟ್ ಬಂದಿಲ್ಲ, ಬರ್ತಾರೆ ಅನಿಸುತ್ತೆ.
ಹ್ಮ್ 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 ಹ್ಮ್. ತಮ್ಮ ಈ SSLC ಪರೀಕ್ಷೆಯ ನಮ್ಮ ಶೈಕ್ಷಣಿಕ ಸಾಧನೆಗೆ ನಾವು ಕೂಡ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀವಿ.
Thank you sir.
ಈಗ SSLC ಪರೀಕ್ಷೆಯನ್ನು ಉತ್ತಮ ರೀತಿಯಲ್ಲಿ ಎದುರಿಸಿ ಒಂದು ಉತ್ತಮ ಅಂಕಗಳನ್ನು ಗಳಿಸ್ಕೊಂಡಿದ್ದು ಒಂದು ಕಡೆ ಆದರೆ, ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು, ಮುಂದೆ ಯಾವ ರೀತಿಯಾದಂಥ ಉನ್ನತ ಶಿಕ್ಷಣವನ್ನು ಪಡಿಬೇಕು ಅಂತ ಅನ್ಕೊಂಡಿದ್ದೀರಾ?
ನಾನು ಮುಂದೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಆಮೇಲೆ ನಾನು IAS ಆಗಬೇಕಂತ ಒಂದು ಕನಸನ್ನು ಕಂಡಿದ್ದೀನಿ.
ಹ್ಮ್
ಏನಕ್ಕೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕಂದ್ರೆ ಅದು ನಮ್ಮ ಅಪ್ಪನ ಕನಸು. ಸೊ ಅದರಿಂದಾಗಿ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಮಾಡಿ IAS ಅನ್ನೋದು ನನ್ನ ಕನಸು.
ಹ್ಮ್
ಫಸ್ಟ್ ಅವ್ರ ಕನಸನ್ನ ನಾನು ಈಡೇರಿಸ್ಬಿಟ್ಟು ಅದಾದಮೇಲೆ ನನ್ನ ಕನಸು, ನಾನು IASನ ನಾನು ಆಮೇಲೆ ಈಡೇರಿಸ್ಕೋತೀನಿ ಅಂತ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್. IAS ಅಧಿಕಾರಿಯಾಗಿ ನಮ್ಮ ತಾಲೂಕಿನಲ್ಲಿ ಏನಾದರೂ ಒಂದು ಆಡಳಿತವನ್ನು ನಡೆಸಿ ಒಂದು ಸಮುದಾಯಕ್ಕೆ ಒಂದು ಒಳ್ಳೆ ಕೆಲಸ ಮಾಡಬೇಕು ಅನ್ನೋದೊಂದು ಗುರಿ ಇದೆಯಾ?
ಹೌದು, ಗುರಿ ಇದೆ.
ಹ್ಮ್
ನಮ್ಮ ತಾಲೂಕು ಹಿಂದುಳಿದ ತಾಲೂಕು, ಹಿಂದುಳಿದ ತಾಲೂಕು ಅನ್ನೋ ಒಂದು ಹೆಸರಿದೆಯಲ್ವ, ಆ ಹೆಸ್ರನ್ನ ಇದು ಮಾಡಬೇಕು, ಹೋಗಿಡ್ಸ್ಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇದ್ದೀನಿ.
ಹಾ. ಹ್ಮ್
ನೋಡೋಣ, ಟ್ರೈ ಮಾಡ್ತೀನಿ ನನ್ನ ಬೆಸ್ಟನ್ನು ನಾನು.
ಹ್ಮ್. ತಮ್ಮ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
ಓಕೆ,
ಈಗ ಅದೇ ರೀತಿ ತಾವು SSLC ಪರೀಕ್ಷೆಯನ್ನು ಮುಗಿಸಿ ಮುಂದೆ ಹೋಗ್ತಾ ಇದ್ದೀರಾ. ಈಗ ಮತ್ತೆ ಶಾಲೆ ಆರಂಭ ಆಗ್ತಾ ಇದೆ. SSLC ತರಗತಿಗಳಿಗೆ ಹೊಸ ಹೊಸ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಆ ವಿದ್ಯಾರ್ಥಿಗಳಿಗೆ ತಮ್ಮ ಅನುಭವದ ಪ್ರಕಾರ ಈ SSLC ಪರೀಕ್ಷೆಯನ್ನು ಉತ್ತಮ ರೀತಿಯಲ್ಲಿ ಎದುರಿಸುವ ನಿಟ್ಟಿನಲ್ಲಿ ಆ ವಿದ್ಯಾರ್ಥಿಗಳಿಗೆ ಏನು ಸಲಹೆ ಕೊಡೋಕೆ ಇಷ್ಟಪಡ್ತೀರಾ?
ನಾನು ಹೇಳೋದಾದರೆ ಅವರು ಪ್ರತಿದಿನ ಕಷ್ಟಪಡಬೇಕು, ಪ್ರತಿದಿನ ಅವ್ರ ಎಫರ್ಟ್ ಇರಬೇಕು, ಕನ್ಸಿಸ್ಟೆಂಟಾಗಿ ಓದಬೇಕು.
ಹ್ಮ್.
Consistency is the main. ನಾವು ಏನು ಕನ್ಸಿಸ್ಟೆನ್ಸಿ ಇದ್ದರೆ ನಮ್ಮ ಎಫರ್ಟು ಮುಂದೆ ಇರುತ್ತೆ. ಬಟ್ ನಾವು ಡೈಲಿ ಅಷ್ಟಷ್ಟೇ ಓದಬೇಕು, ಅಷ್ಟಷ್ಟೇ ಇದು ಮಾಡಬೇಕು ಅನ್ನೋ ಒಂದು ಗುರಿ ಇದ್ದರೆ ಆ ಗುರಿನ ನಾವು ಮುಂದೆ ದೊಡ್ಡ ಗುರಿನ ತಲುಪ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು.
ಇವಾಗ ಯಾರ್ಯಾರೆಲ್ಲ not cleared ಆಗಿದೆಯೋ ಅವ್ರು ಯಾರೂ ಕೂಡ ಹಿಂಜರಿಯೋದು ಬೇಡ. ನಿಮಗೂ ಇನ್ನೊಂದು 3 ಎಕ್ಸಾಮ್ಸ್ ಇದೆ. ಆ 3 ಎಕ್ಸಾಮ್ಸಲ್ಲಿ ಕ್ಲಿಯರ್ ಮಾಡಿಕೊಂಡು ನೀವು ಒಂದು ಕಾನ್ಫಿಡೆಂಟಲ್ ಲೆವೆಲಲ್ಲಿ ಬರ್ಬೋದು. ಒಂದಿನ ಸೋತಿದ್ರೆ ಮುಂದೆ ದಿನ ಗೆಲ್ಬೋದು.
ಹೌದು.
ನಾವಿವತ್ತು ಗೆದ್ದಿದ್ದೀವಿ ಅಂತ ಇದು ಮಾಡಿದ್ದೀವಿ ಅಂತ ಖುಷಿ ಪಡೋದಿಲ್ಲ. ನಮಗೆ ಇದು ಎಂಡ್ ಅಲ್ಲ, ನಾವು ಇನ್ನೂ ಮುಂದೆ ಕಲಿಯೋದು ಬೇಕಾದಷ್ಟಿದೆ.
ಹ್ಮ್
ಇದು ಒಂದು ಪಾರ್ಟ್ ಅಷ್ಟೇ.
ಹ್ಮ್
ನಾವು ಮುಂದೆ ಒಂದು ಸಾಧನೆ ಮಾಡೋದು ಇನ್ನೂ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮ ಎಫರ್ಟು ನೀವು ಹಾಕ್ಬೇಕು. ನಮಗೆ ಓದೋಕ್ಕಾಗ್ತಾ ಇಲ್ಲ, ನಮಗೆ ಕಷ್ಟ ಆಗಿದ್ರು ಕೂಡ ಒಂದೊಂದು ಚೂರು ಚೂರೇ ಹೋದ್ರೂ ಕೂಡ ಮುಂದೆ ಇಷ್ಟೆಲ್ಲ ಅಷ್ಟು ನಮಗೆ ಮುಂದೆ ಸಹಾಯ ಆಗಕ್ಕೆ ಹೇಳ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಅಂದರೆ ನಮ್ಮ ವಿಷಯಗಳ ಮೇಲಿನ ಆಸಕ್ತಿ ಹಾಗೂ ಶ್ರದ್ಧೆ ಹಾಗೂ ಸತತ ಪರಿಶ್ರಮ ನಮ್ಮ ಯಶಸ್ಸನ್ನು ನಿರ್ಧರಿಸುತ್ತೆ ಅಂತ ಹೇಳ್ತಾ ಇದ್ದೀರಾ. ಉತ್ತಮವಾದ ಸಲಹೆಯನ್ನೇ ಯುವ ವಿದ್ಯಾರ್ಥಿಗಳಿಗೆ ತಾವು ನೀಡಿದ್ದೀರಾ ನಮ್ಮನವರೇ. ಈಗ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಾ ಇರುವಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು, ತಾಲೂಕಿನ ಜನತೆಗೆ ಅಥವಾ ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ ಕೊನೆಯದಾಗಿ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ನಿಮ್ಮ ಹಾರ್ಡ್ ವರ್ಕ್ is important, ಬೇರೆ ಏನೂ ಬೇಕಾಗಿಲ್ಲ. ನಿಮ್ಮ ಹಾರ್ಡ್ ವರ್ಕ್ ಇದ್ದರೆ ನೀವು ಎಲ್ಲಿಗೆ ಬೇಕಾದ್ರೂ ತಲುಪ್ಬೋದು, ನೀವೇನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದೆ ಯಾರ್ಯಾರು 10th students ಇದ್ದೀರೋ ಅವರು ನನಗಿಂತ ನೀವು ಇನ್ನೂ ಹೆಚ್ಚು ಅಂಕಗಳನ್ನ ಪಡಿಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆ ಯಾರ್ಯಾರು 10th ಎಕ್ಸಾಮ್ಸ್ನ ಎದುರಿಸ್ತಿದ್ದೀರೋ ಅವ್ರಿಗೆಲ್ಲ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಾನು ಈ ಒಂದು ಕಾರ್ಯಕ್ರಮದ ಮುಖಾಂತರ ನಮ್ಮ ಟೀಚರ್ಸ್, ಗೌರ್ಮೆಂಟ್ ಆದರ್ಶ ವಿದ್ಯಾಲಯ ಟೀಚರ್ಸ್ ಯಾರ್ಯಾರಾಗಿರ್ಬೋದು, ನಮ್ಮ HM ಆಗಿರ್ಬೋದು, SDMC members ಆಗಿರ್ಬೋದು, ಅವರೆಲ್ಲ ಸಪೋರ್ಟ್ಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಅಷ್ಟೇ, ಎಲ್ಲರೂ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಫಸ್ಟ್ ಡೇಯಿಂದ ಹಿಡಿದು ಲಾಸ್ಟ್ ಡೇ ಎಕ್ಸಾಮ್ ಗಂಟನೂ ಇಲ್ಲ ಹಂಗೆ ಮಾಡ್ಬೇಕಿಲ್ಲ ಹಿಂಗೆ ಮಾಡ್ಬೇಕಂತ. ಸೊ ಅವ್ರಿಗೂ ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಒಂದು ಗುರುತಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನನ್ನ ಮಾತಾಡಿಸಿ ನನ್ನ ಇಂಟರ್ವ್ಯೂ ಮಾಡಿ ಇಡೀ Janadhwani ಟೀಮ್ಗೆ ಕೂಡ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದಿದ್ದಕ್ಕೆ.
ಬಹಳ ಸಂತೋಷ ನಮ್ಮನವರೇ, ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ SSLC ಪರೀಕ್ಷೆಯನ್ನು ಎದುರಿಸಿ ಒಂದು ಉತ್ತಮ ಅಂಕಗಳನ್ನು ಗಳಿಸಿ 625ಕ್ಕೆ 618 ಅಂಕಗಳನ್ನು ಗಳಿಸ್ಕೊಂಡ ಅನುಭವ ಆಗಿರ್ಬೋದು. ಇದರ ಹಿಂದಿನ ತಮ್ಮ ಓದಿನ ಮೇಲಿನ ಶ್ರದ್ಧೆ ಹಾಗೂ ಆಸಕ್ತಿ, ಸತತ ಪರಿಶ್ರಮ, ಪರೀಕ್ಷೆ ಸಮಯದಲ್ಲಿ ತಮ್ಮ ಮನಸ್ಥಿತಿ ಹಾಗೂ ಓದಿನ ಕ್ರಮ ಆಗಿರ್ಬೋದು, ಪರೀಕ್ಷೆಯನ್ನು ಸುಲಭವಾಗಿ ಎದುರಿಸೋ ನಿಟ್ಟಲ್ಲಿ ತಾವು ಅನುಸರಿಸಿದಂಥ ಕ್ರಮಗಳಾಗಿರ್ಬೋದು, ಒಟ್ಟಾರೆಯಾಗಿ ತಮ್ಮ ಪರೀಕ್ಷೆಯ ಸಾಧನೆಯ ಒಂದು ಶೈಕ್ಷಣಿಕ ಯಶಸ್ಸಿನ ಅನುಭವವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ, ಮುಂದಿನ ಬರುವಂಥ ಯುವ ವಿದ್ಯಾರ್ಥಿಗಳಿಗೆ ಒಂದಷ್ಟು ಸಲಹೆ ಹಾಗೂ ಸಂದೇಶವನ್ನು ನೀಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
Thank you, thank you Janadhwani and team. ನೀವು ಒಂದು ಕರ್ದಿ ಈ ಥರ ನಮ್ಮನ್ನ ಗುರುತಿಸಿದ್ದಕ್ಕೆ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you to everyone.
ತಮ್ಮ ಮುಂದಿನ ಎಲ್ಲ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಯುವಚೇತನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
Thanks.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷೆ ಮಂಡಳಿಯ SSLC ಪರೀಕ್ಷೆಯಲ್ಲಿ 625 ಅಂಕಗಳಿಗೆ 618 ಅಂಕಗಳನ್ನು ಗಳಿಸಿಕೊಂಡಿರುವ H D Kote ಪಟ್ಟಣದ ಸರ್ಕಾರಿ ಆದರ್ಶ ವಿದ್ಯಾಲಯದ ವಿದ್ಯಾರ್ಥಿನಿಯಾದ ಕುಮಾರಿ ನಮನಾರವರೊಂದಿಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.